ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಎಲ್ಲಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ನಾನಿವತ್ತು ನಮ್ಮನೆಯವರ ಅಜ್ಜಿ ಅಜ್ಜ ಪಿತೃಪಕ್ಷ ಅಮಾವಾಸ್ಯೆ ಹಬ್ಬ ಆಗಿರೋದ್ರಿಂದ ಇವತ್ತು ನಾವು ಕಾಲ್ವೇನಿಗೆ ನಮ್ಮನೆಯವರ ಮಾವನ ಮನೆಗೆ ಬಂದಿದ್ದೀನಿ. ನಾನು ಹಿಂದಿನ ವೀಡಿಯೋಗಳಲ್ಲೆಲ್ಲ ಹಾಕಿದ್ದೆ, ಇವ್ರ ಬಗ್ಗೆ ಎಲ್ಲ ಪರಿಚಯ ಸಹ ಮಾಡಿಕೊಟ್ಟಿದ್ದೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಜಗದೀಶ್ ಮಾಮ ವರ್ಕ್ಶಾಪಲ್ಲಿ ನಾವೆಲ್ಲ ಇದ್ದೀವಿ. ಇಲ್ಲಿ ಅಜ್ಜಿಯ ಸ್ಮಾರಕವನ್ನು ಇಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ನಾವೆಲ್ಲ ಫ್ಯಾಮಿಲಿಯವರು ಸೇರಿಬಿಟ್ಟು ಇಲ್ಲಿ ಫಸ್ಟು ಪೂಜೆ ಮುಗಿಸ್ಕೊಂಡು ಹೋಗಿ ನಂತರ ಮನೆಯಲ್ಲಿ ಪೂಜೆ ಮಾಡಿ ಹಬ್ಬವನ್ನು ಮಾಡ್ತೀವಿ. ಈಗ ಪ್ರತಿಯೊಬ್ಬರು ಬಂದುಬಿಟ್ಟು ಅಜ್ಜಿಗೆ ಪೂಜೆಯನ್ನು ಮಾಡಿ ನಮಸ್ಕಾರ ಮಾಡ್ತಾರೆ. ಇಲ್ಲಿ ಇದು ಜಗದೀಶ್ ಮಾಮನ ವರ್ಕ್ಶಾಪ್ ಹತ್ರ ಸ್ಮಾರಕವನ್ನು ಮಾಡಲಾಗಿದೆ. ನೋಡ್ತಾ ಇದ್ದೀರಲ್ವಾ, ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಪ್ರತಿಯೊಬ್ಬರು ಇದ್ದಾರೆ. ಎಲ್ಲರೂ ಸೇರಿಬಿಟ್ಟು ಪೂಜೆಯನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಟೈಮ್ ಬಂದುಬಿಟ್ಟು 11 ಗಂಟೆ ಆಗಿತ್ತು. ಎಲ್ಲರೂ ಬರೋ ತನಕ ವೆಯ್ಟ್ ಮಾಡಿ ಎಲ್ಲರೂ ಬಂದಮೇಲೆ ಒಬ್ಬೊಬ್ಬರೇ ಮೊಮ್ಮಕ್ಕಳು ಎಲ್ಲ ಹೋಗ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅಜ್ಜಿಗೆ ತುಂಬ ಇಷ್ಟ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು, ಸೊಸೆದಿರು ಅಂತ ಹೇಳಿದ್ರೆ. ಅಜ್ಜಿ ನಮ್ಮನ್ನಾಗಲಿ ಕೆಲವೇ ವರ್ಷಗಳಾಗಿದೆ, ಹಾಗಾಗಿ ಅವರಿಗೆ ಫ್ಯಾಮಿಲಿ ಅಂದರೆ ತುಂಬಾ ಇಷ್ಟ. ಪ್ರತಿಯೊಬ್ಬರು ನಾವು ಇಲ್ಲಿದ್ವಿ. ಕೆಲವೊಬ್ಬರು ಅಂದರೆ ಬರೋದಕ್ಕೆ ಆಗದೇ ಇರೋರು ಮಿಸ್ ಆಗಿದ್ದಾರೆ. ಅಂದರೆ ಈ ಕೆಲವು ಮಕ್ಕಳಿಗೆ ಎಕ್ಸಾಮು ಮುಗ್ದಿದೆ, ಕೆಲವು ಮಕ್ಕಳಿಗೆ ಎಕ್ಸಾಮು ನಡೀತಿದೆ. ಹಾಗಾಗಿ ಇನ್ನೊಬ್ಬರು ನಮ್ಮ ಕಸಿನ್ ಸಿಸ್ಟರು ಅಶ್ವಿನಿ ಅನ್ನೋರು ಅವ್ರು ಬಂದಿರಲಿಲ್ಲ, ಇನ್ನಿಬ್ಬರು ಮಾಮ ಅವರು ಬಂದಿರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಕೆಲವೊಂದು ಸರಿ ಮಿಸ್ ಆಗುತ್ತೆ. ಅವ್ರು ಯಾರು ಬರ್ದಿದ್ರು ಸಹಿತ ಅವ್ರ ಹೆಸ್ರನ್ನು ಹೇಳಿಬಿಟ್ಟು ಅವರಿಗೂ ಸಹಿತ ಒಳ್ಳೇದಾಗಲಿ ಅಂತೇಳಿ ಪೂಜೆ ಮಾಡ್ತಿರೋರು ಕೇಳ್ಕೊಳ್ತಾರೆ. ಇವರು ವಾಸುಮಾಮ ಅಂದ್ಬಿಟ್ಟು, ಇವರು ಸಹಿತ ನಮ್ಮ ಊರಲ್ಲೇ ಅಂದರೆ ಆನಂದಪುರದಲ್ಲೇ ಸ್ವಲ್ಪ ದೂರದಲ್ಲಿ ಇದ್ದಾರೆ. ಅಂದರೆ ಎಡಳ್ಳಿ ಅಂತೇಳಿ ಅವ್ರ ಮನೆ, ಅಂಗಡಿ ಎಲ್ಲ ಆನಂದಪುರದಲ್ಲೇ ಇದೆ. ಮತ್ತು ಈಗ ನಾವು ಹಬ್ಬ ಈ ಪೂಜೆ ಮಾಡ್ತಾ ಇರೋದು ಇದು ಜಗದೀಶ್ ಮಾಮನ ವರ್ಕ್ಶಾಪ್ ಹತ್ರ. ನೀವು ನೋಡ್ತಾ ಇರ್ಬೋದು ಯಾರೆಲ್ಲ ಇದ್ದೀವಿ ಅಂತ ಹೇಳ್ಬಿಟ್ಟು. ಅಜ್ಜಿಯ ಸ್ಮಾರಕದಲ್ಲಿ ಶ್ರೀಮತಿ ಮೀನಾಕ್ಷಮ್ಮನವರು ಕುತ್ಕೋಳಿ ಮುನಿಯಾಲು ಅಂತ ಹೇಳ್ಬಿಟ್ಟು, ಅಂದರೆ ಅವರ ಊರು ಬಂದ್ಬಿಟ್ಟು ಮುನಿಯಾಲು ಹೆಬ್ರಿ ಹತ್ರ. ಅದಕ್ಕೆ ಸ್ಮಾರಕದಲ್ಲೂ ಸಹಿತ ಅದೇ ಹೆಸರನ್ನು ಹಾಕ್ಸಿದೆ. ಪ್ರತಿಯೊಬ್ಬರು ಸಹಿತ ಪೂಜೆಯನ್ನು ಮಾಡಿದ್ರು. ಇವರು ವಾಸುಮಾಮ ಫಸ್ಟ್ ಪೂಜೆ ಮಾಡ್ತಿದ್ದಾರೆ. ಡೆಕೋರೇಷನ್ ಎಲ್ಲ ಅವರು ಅವ್ರ ಮಕ್ಕಳೆಲ್ಲ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಇವರು ಅಂದರೆ ನಮ್ಮ ಅತ್ತೆ ಅಕ್ಕ, ಇವರು ದೊಡ್ಡಮ್ಮ, ನಮ್ಮ ಮನೆಯವರ ದೊಡ್ಡಮ್ಮ, ಇವರು ಸಹಿತ ದೊಡ್ಡವರು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಇವರು ನಮ್ಮ ಅತ್ತೆ, ಇವರು ಎರಡನೇವರು, ಇವರು ಸಹಿತ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿಯೊಬ್ಬರು ಇವರು ಮೂರನೇವರು ಗುಲಾಬಿ ಆಂಟಿ ಅಂದ್ಬಿಟ್ಟು, ಇವರು ಸಹಿತ ನಮ್ಮ ಮನೆಯವ್ರ ಆಂಟಿ. ಇವರು ಬಂದ್ಬಿಟ್ಟು ಯಶೋಧ ಆಂಟಿ ಅಂದ್ಬಿಟ್ಟು, ಇವರು ಸಹಿತ ಇನ್ನೊಬ್ಬರು ನಾಲ್ಕನೇವರು. ಇನ್ನೂ ಇಬ್ಬರು ಮಾಮ ಬರಲಿಲ್ಲ ಅನಿವಾರ್ಯ ಕಾರಣದಿಂದ. ಹಾಗೆ ಇವ್ರು ಬಂದ್ಬಿಟ್ಟು ವಾಸುಮಾಮನ ಮನೆಯವರು, ಸವಿತಾ ಮಾಮಿ ಅವ್ರ ಮಗ ಅವರೆಲ್ಲ.
ಈ ಪೂಜೆಯಲ್ಲಿ ಇವರು ಅಷ್ಟೇ ವಾಸಮಮ್ಮನ ಮಗ ಅಭಿ, ಹಾಗೆ ಜಗದೀಶ್ ಮಾಮನ ಮಗ ಆರ್ಯನ್ನು ಎಲ್ಲರೂ ಸಹಿತ ಸೇರಿ ಪೂಜೆ ಮಾಡಿದ್ವಿ. ತುಂಬಾ ಖುಷಿ ಆಯಿತು ಅಂದ್ಕೊಳ್ತೀನಿ ಅಜ್ಜಿಗೆ. ಈ ರೀತಿ ನಾವು ಪಿತೃಪಕ್ಷ ಹಬ್ಬದಲ್ಲಿ ಪ್ರತಿಯೊಬ್ಬರು ಸೇರಿಕೊಂಡು ಪೂಜೆ ಮಾಡೋದ್ರಿಂದ ಪಿತೃಗಳ ಒಂದು ಆತ್ಮಕ್ಕೂ ಸಹಿತ ಶಾಂತಿ ಸಿಗತ್ತೆ. ಅವರು ಸಹಿತ ಖುಷಿಯಿಂದ ನಮ್ಮ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿದ್ದಾರೆ, ನಗ್ನಗ್ತಾ ಇದ್ದಾರೆ, ಒಟ್ಟಿಗಿದ್ದಾರೆ ಅಂತೇಳಿ ಅವರು ಭೂಲೋಕಕ್ಕೆ ಬಂದಾಗ ಖುಷಿ ಪಡ್ತಾರೆ. ಒಬ್ರಿಗೊಬ್ರು ನಾವೆಲ್ಲ ಈ ರೀತಿ ಅನ್ಯೋನ್ಯವಾಗಿರೋದು ನೋಡಿ ಅವರಿಗೂ ಸಹಿತ ಖುಷಿ ಆಗುತ್ತೆ. ಹಾಗೆ ಸುಂದರ ಅಂಕಲ್ ಪೂಜೆ ಮಾಡಿದ್ರು, ಹಾಗೆ ಜಗದೀಶ್ ಮಾಮ ಸಹಿತ ಪೂಜೆ ಮಾಡ್ತಾ ಇದ್ದಾರೆ. ಇವರೆಲ್ಲ ನಮ್ಮ ಮನೆಯವ್ರ ಮಾವ, ಇವ್ರು ಬಂದ್ಬಿಟ್ಟು ನಮ್ಮ ಮನೆಯವರ ಆಂಟಿಯವ್ರ ಮನೆಯವರು ಅಂಕಲ್ಲು, ಹಾಗೆ ಇವರು ಸವಿತಾ ಮಾಮಿ ಅಪ್ಪ, ಅವರು ಸಹಿತ ಪೂಜೆ ಸಹ ಮಾಡಿದ್ರು. ಹಾಗೆ ನೋಡಿ ಇವರು ಅನಿಲ್ ಅಣ್ಣನ ಮಗಳು, ಎಲ್ಲರೂ ಇದ್ವಿ. ನಾವು ಹೆಚ್ಚು ಕಡಿಮೆ ಒಂದು 25ರಿಂದ 30 ಜನ ಇದ್ವಿ. ಪ್ರತಿಯೊಬ್ಬರು ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಪ್ರತಿಯೊಬ್ಬರು ಸಹಿತ ಈ ಪೂಜೆಯಲ್ಲಿ ಪಾಲ್ಗೊಂಡಿದ್ವಿ. ಪ್ರತಿಯೊಬ್ಬರು ಮನೆಯಲ್ಲೂ ಹೀಗೆ ಇರುತ್ತಲ್ವ, ಎಲ್ಲ ಫ್ಯಾಮಿಲಿಯವರು ಒಟ್ಟಿಗೆ ಸೇರಿ ಈ ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆ ಮಾಡೋದ್ರಿಂದ ಒಂದು ಹಿರಿಯರ ಆಶೀರ್ವಾದ ಅನ್ನೋದು ನಮಗೆಲ್ಲ ಸಿಗತ್ತೆ. ಈಗ ನಾವು ಸಹಿತ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾ ಇದ್ವಿ. ಮಳೆ ಅಷ್ಟೇನಿರಲಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿಲಿತ್ತು ಅಷ್ಟೇ. ಅಂದರೆ ಸ್ವಲ್ಪ ಮಳೆ ಬರ್ತಿತ್ತು ಹೋಗ್ತಿತ್ತು. ನೋಡಿ ಇವರು ಸಹ ಪ್ರಸಾದಣ್ಣ, ನಮ್ಮ ಮನೆಯವ್ರ ತಮ್ಮ, ಇವರು ಸಹಿತ ಪೂಜೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿ ಇವರು ಅನಿಲಣ್ಣ ಅಂದ್ಬಿಟ್ಟು ನಮ್ಮ ಮನೆಯವರ ದೊಡ್ಡಮ್ಮನ ಮಗ, ಇವರು ಸಹಿತ ಪೂಜೆ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಇವರು ಚೂಡಮಣಿ ಅಂಕಲ್ ಅಂತ ನಮ್ಮ ಮನೆಯವರ ಚಿಕ್ಕಪ್ಪ, ಪ್ರತಿಯೊಬ್ಬರು ಸಹಿತ ಅಷ್ಟು ಚೆನ್ನಾಗಿ ಬಂದುಬಿಟ್ಟು ಹೂವನ್ನು ಹಾಕ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಇವರು ಜಯಂತಿ ಆಂಟಿ ಅಂದ್ಬಿಟ್ಟು ನನ್ನ ಕೆಲವೊಂದು ಹಿಂದಿನ ವೀಡಿಯೋಗಳಲ್ಲಿ ನಮ್ಮ ಫ್ಯಾಮಿಲಿ ಪರಿಚಯ ನಾನು ತುಂಬ ವೀಡಿಯೋಸ್ಗಳಲ್ಲಿ ಮಾಡಿದ್ದೀನಿ. ಹಾಗೆ ನೀವು ಈ ಏನು ಅನ್ನಿಸ್ತು ನಮ್ಮ ಫ್ಯಾಮಿಲಿ ಎಲ್ಲ ನೋಡಿ, ಪೂಜೆ ಎಲ್ಲ ನೋಡಿ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಲ್ಲಿ ಪೂಜೆ ಮುಗಿಸು ಹೋಗಿ ನಾವು ನೆಕ್ಸ್ಟು ನಾವು ಮನೇಲಿ ಹೋಗಿ ಸಹಿತ ಪೂಜೆ ಮಾಡಿದ್ವಿ. ನೋಡಿ ಈಗ ಪೂಜೆ ಎಲ್ಲ ಮುಗೀತು, ಮತ್ತೆ ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದ್ಬಿಟ್ಟು ಜಗದೀಶ್ ಮಾಮನ ವರ್ಕ್ಶಾಪ್ ಇದೆ. ಹಾಗೆ ಸ್ವಲ್ಪ ಜಾಗದಲ್ಲಿ ತರಕಾರಿ ಹಾಗೆ ಬಾಳೆ ಗಿಡನೆಲ್ಲ ನಟ್ಟಿದ್ದಾರೆ. ಪೂಜೆ ಎಲ್ಲ ಮುಗೀತು, ಚೆನ್ನಾಗಾಯಿತು ಪೂಜೆ ಎಲ್ಲ. ಇನ್ನು ಮನೆಗೆ ಹೋಗೋದು ಅಂತ ಹೇಳ್ಬಿಟ್ಟು ಮನೇಲೂ ಸಹಿತ ಪೂಜೆ ಮಾಡೋಕ್ಕಿರುತ್ತಲ್ವ, ಅಲ್ಲೂ ಸಹ ಮಾಡಬೇಕು ಅಂತ ಬೇಗ ಬೇಗ ಎಲ್ಲರೂ ಮನೆಗೆ ಹೋದ್ವಿ. ನೋಡಿ ಸ್ಮಾರಕ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಪ್ರತಿ ವರ್ಷ ಇದೇ ರೀತಿಯೇ ಡೆಕೋರೇಷನ್ ಮಾಡ್ತಾರೆ ವಾಸಮಮ್ಮ ಅವ್ರ ಮಕ್ಕಳು ಎಲ್ಲ. ಹಾಗೆ ಪೂಜೆ ಎಲ್ಲ ಮುಗಿಸಿ ಎಲ್ಲರೂ ಸಹ ಮನೆಗೆ ಹೊರಟ್ವಿ. ಮನೇಲಿ ಸುರೇಖಾ ಮಾಮಿ ಒಬ್ಬರೇ ಇದ್ದರು. ನಾವೆಲ್ಲ ಹೋದ್ಮೇಲೆ ಅವರು ಬಂದು ಸಹ ಕೈ ಮುಕ್ಕೊಂಡು ಹೋದರು. ಅಂದರೆ ಮನೇಲಿ ಯಾರಾದರೂ ಒಬ್ಬರು ಇರಬೇಕಲ್ವ, ಹಾಗಾಗಿ ಅವರಿದ್ದರು. ನಾವೆಲ್ಲ ಮನೆಗೆ ಹೋದ್ಮೇಲೆ ಅವ್ರು ಬಂದುಬಿಟ್ಟು ಕೈ ಮುಗಿದು ಹೋದರು. ನೋಡಿ ಇಲ್ಲಿ ವರ್ಕ್ಶಾಪು, ಇಲ್ಲಿ ಕೆಲಸ ಸಹ ಆಗ್ತಾಯಿತ್ತು. ಹಾಗೆ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡಿಕೊಂಡು ಮತ್ತೆ ನಾವು ಮನೆ ಕಡೆ ಹೊರಟ್ವಿ. ಇದು ನಮ್ಮ ಆನಂದಪುರ ಹೋಗ್ತಾ ಇರೋ ದಾರಿ, ನೀವೆಲ್ಲ ನೋಡಿರ್ಬೋದು ಹಿಂದಿನ ವೀಡಿಯೋಗಳಲ್ಲೆಲ್ಲ. ನಾವಿನ್ನೂ ಕಾಲ್ವೇಣಿ ಅಂತೇಳ್ಬಿಟ್ಟು ಅವರಿರೋದು ಸಿದ್ದೇಶ್ವರ ಕಾಲೋನಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ಇಡೀ ದಿನ ಅಲ್ಲೇ ಆಯಿತು. ಹಾಗೆಯೇ ವಿಡಿಯೋ ಪೂರ್ತಿಯಾಗಿ ನೋಡಿ, ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದು ಆನಂದಪುರ ಬಸ್ ಸ್ಟ್ಯಾಂಡು. ಇಲ್ಲಿಂದ ಸಿದ್ದೇಶ್ವರ ಕಾಲೋನಿ ಒಂದು 2-3 ಕಿಲೋಮೀಟ್ರ್ ಆಗ್ಬೋದು.
ನೋಡ್ತಾ ಇದ್ದೀರಲ್ವಾ, ಇದು ಆನಂದಪುರ ದಾಟ್ಬಿಟ್ಟು ಫಸ್ಟು ಸಿಗೋದೇ ಆನಂದಪುರದಲ್ಲಿ ಈ ರೀತಿ ಕೆರೆ ಸಿಗತ್ತೆ ಒಂದು. ನೆಕ್ಸ್ಟು ಸಿದ್ದೇಶ್ವರ ಕಾಲೋನಿ ಬರುತ್ತೆ. ಅಲ್ಲಿ ಅಂದರೆ ಸಿದ್ದೇಶ್ವರ ದೇವಸ್ಥಾನ ಇದೆ, ಹಾಗಾಗಿ ಸಿದ್ದೇಶ್ವರ ಕಾಲೋನಿ ಅಂತ ಹೇಳ್ಬಿಟ್ಟು ಹೆಸರು ಬಂತು. ನೋಡಿ, ಈ ಕಡೆ ಶಿಕಾರಿಪುರ ಹೋಗೋದು, ಈ ಕಡೆ ಸಾಗರ ಹೋಗೋ ರೋಡಲ್ಲೇ ಸಿದ್ದೇಶ್ವರ ಕಾಲೋನಿ ಸಿಗುತ್ತೆ. ಗುಲಾಬಿ ಚೆನ್ನಾಗಿ ಕಾಣ್ತಿದ್ಯಾ?
ತಡಿ, ಗುಲಾಬಿದೆ ಇಡ್ತೀನಿ ಹತ್ರ ಬಂದು.
ಈ ಕಡೆ ಆಯ್ತು, ಇಲ್ಲಾಂದ್ರೆ ಚೆನ್ನಾಗಿ ಬೀಳ್ತಿತ್ತು ಅಷ್ಟೇ.
ಬಾ. ಹಳೆ ಫಿಲಂ ಹೀರೋಯಿನ್ಗಳು ಇದ್ದಾರೆ, ಇವರು ಇದ್ದಾರೆ.
ಎಲ್ಲ ಇದ್ದಾರೆ, ಆಂಟಿನೂ ಇದ್ದಾರೆ. ಅವಳ ತರ ಇದೆ. ಅವಳಿಗೆ ಅವಳ ಸೀರೆ ಕಲರ್ ಸಿಕ್ಕಿದೆ ಇಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಇದು ತಲೆಯಲ್ಲಿಟ್ಟಿರೋದು ಗುಲಾಬಿ ಹೂವು. ಆಮೇಲೆ ಇವರು ವೀಣಾ ಅತ್ತಿಗೆ ಅಂತ ಹೇಳಿ ನನ್ನ ದೊಡ್ಡತ್ತಿಗೆ.
ಅಲ್ಲ,
ಇವರು ವಡೆ ಮಾಡ್ತಾ ಇದ್ದಾರೆ. ಹೀಗೆ ತಗೊಂಡು ಹೀಗೆ ಅದನ್ನ ಕೈಯಲ್ಲಿ ಒತ್ತಿ ಆಮೇಲೆ ಎಣ್ಣೆೊಳಗೆ ಪುಳುಕ್ ಅಂತ ಬಿಡಬೇಕು.
ಅದು ನಮ್ಮ ವಡೆ ನೋಡಿದ್ರೆ
ಹೀಗೆ. ನನ್ನ ಸಣ್ಣ ಎರಡನೇ ಅತ್ತಿಗೆ ಇವಳು ಸರಸ್ವತಿ ಅಂತ ಹೆಸರು.
ಇವಳು ಅಕ್ಕೆ.
ಇವಳು ಸ್ವಲ್ಪ ನನಗೆ
ಅದ್ರಲ್ಲಿ ಕೊಡತ್ತೆ ಮತ್ತೆ ಇವರು ಅಂತ ಹೇಳಕ್ಕಾಗುತ್ತಾ?
ಅಲ್ಲ, ಇಬ್ರು ಸ್ವಲ್ಪ ನನ್ಗೆ ಹತ್ತಿರ ಆಗಿರೋದ್ರಿಂದ ಹೃದಯಕ್ಕೆ ಇವಳು ಅಂತಾನೆ ಕರಿತೀನಿ ನಾನು. ಅವಳು ಬಾಣ್ಲೆಯಲ್ಲಿ ಬಿಟ್ಟು ಕರಿತಾ ಇದ್ದಾಳೆ, ಇವಳು ಎಣ್ಣೆಯಲ್ಲಿ ವಡೆ ಬಿಡ್ತಾ ಇದ್ದಾಳೆ.
ಆಂಟಿ ಆರಾಮ?
ದೊಡ್ಡ ಅತ್ತಿಗೆ ಇವಳು, ಸಣ್ಣ ಅತ್ತಿಗೆ. ಇವರೆಲ್ಲ ಅತ್ತೆಯರು, ಇವ್ರು ನಮ್ಮಮ್ಮ.
ದೃಷ್ಟಿ ಆಯ್ತು ಹೂವಕ್ಕೆ. ನಾನು ಹೂವಕ್ಕೆ ದೃಷ್ಟಿ ಆಯ್ತು, ಬಿತ್ತು.
ಅಯ್ಯಯ್ಯೋ, ದೇವಿ ಪ್ರಸಾದ ಕೊಟ್ಲು, ಎಲ್ಲೋಯ್ತು?
ಅಲ್ಲ, ಯಾವ ತೆಗಿ ಇದನ್ನ ತೆಗಿ ಫಸ್ಟ್ ವಿಡಿಯೋ.
ಅವಳು ಮಾಡಿಸ್ತಾಳೆ, ತೆಗಿಲಿಲ್ಲ ಅಂದ್ರೂ ಮಾಡ್ಸೋರ್ಗು ಬಿಡಲ್ಲ ವಿಡಿಯೋ.
ಹ್ಞೂ ಮಗ.
ಬೋರ್ಡ್ ಮಾಡ್ದ್ಯಾ?
ಇಲ್ಲಿದೆ ಬಾಬಾ, ಇಲ್ಲಿದೆ ಬಾ.
ಎಲ್ಲ ಕೈಯಲ್ಲಿ.
ಏನಂಡ ಪನ್ಲೆ ಅಂತ ಹೇಳಿ.
ನಾವು
ಆಯ್ತು ನನ್ನ ಹತ್ರ ಅದು ಯಾರು ಮೂರು ಮೂರು ಇದಾವೆ ನನ್ನ ಹತ್ರ. ಹಾ, ಇಲ್ಲ, ಡ್ರೋನ್ ಕ್ಯಾಮ್ರಾ ತರ್ಬೇಕಷ್ಟೇ ನಾವು ಕೆಳಗಡೆ ಮಾಡಿ.
ಫಿಕ್ಸ್ ಮಾಡ್ತಾರೆ.
ಅಲ್ಲ.
ಡ್ರೋನ್ ಎಲ್ಲ ತಗೋಬೇಕು ಮತ್ತೆ ಇನ್ನೆಂತ?
ಫೇಮಸ್ ಆದ್ಮೇಲೆ.
ಮತ್ತೆ.
ಇಲ್ಲ. ಕಡುಬು ಮೊಟ್ಟೆ.
ಅಣ್ಣ ಮಿತ್ತಿಲ್ಲ ಮೂಲ ಅಣ್ಣ ಮಂಡ ತಿರ್ಗಣ್ಣ ನಿಂಚ.
ಅದೇ ಐಡಿಯಾ.
ನೀ ಮಾಡಿ.
Video video.
ಹಬ್ಬದಲ್ಲಿ ಎಲೆ ಹಾಕೊಂಡು ಮೂರ್ ಮೂರ್ ಸತಿ ವಿಡಿಯೋಗೋಸ್ಕರ ಮೂರ್ ಮೂರ್ ಸತಿ ಬೆಳಗ್ಗೆ.
ಯಾರು?
ನಾನು ಕ್ಯಾಮ್ರಾನೇ ಆನ್ ಮಾಡಿಲ್ಲ, ಹಿಂಗ್ ಹಿಡ್ಕೊಂಡಿದ್ದೀನಿ ಅಷ್ಟೇ.
ಅವಾಗ ಅಲ್ಲಿ ಬಂದವರು ಹೇಳ್ತಾರೆ, ನೀವು ಇದನ್ನೇ ಮಾಡಿ ನಾನು ಬರಲ್ಲ ಅಂತ ಹೋಗ್ತಾರೆ.
ಅಲ್ಲ, ಒಂದ್ಸತಿ ಮಾಡ್ದೆ, ಆ ವಿಡಿಯೋನೇ ಆನ್ ಮಾಡಿಲ್ಲ. ಎರಡನೇ ಸತಿ ಮಾಡ್ದೆ, ವಿಡಿಯೋನೇ ಆನ್ ಮಾಡಿಲ್ಲ.
ಯೂಟ್ಯೂಬ್ ಹಾಕಿದ್ರು ಇವ್ರಿಗೆ ಅಡಿಗೆ ಇಷ್ಟ ಬರ್ತಂದದು.
ನೀನು ಹಂಗೆಲ್ಲ ಹೇಳಲ್ಲ, ವೆರೈಟಿ ತೋರ್ಸಲ್ಲ ಅವಳು.
ಮತ್ತೆ ಇವ್ರಿಗೆ ಅಡಿಗೆ
ಮಾಡಿ ಮಾಡಿ.
ಹೈಲೈಟ್.
ಅವಳು ಇದ್ದಿಸ್ಕೊಂಡಿದ್ದಾಳೆ ಸೇಡು.
ಓ ಅಣ್ಣ, ಕೊಡಿ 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 ಕೊಡಿ, ಕೊಡ್ತೀನಿ ಅಂತ ಬೇಡ.
ಸರಿ.
ಇದು ಜಾಕ. ಪೂರ್ವ ಬಂದ್ಲಲ್ಲ.
ಚೆನ್ನಾಗಿ ಮಾಡಿ, ಚೆನ್ನಾಗಿ ಆಗ್ತಿಲ್ಲ ಕಬಾಬು.
ಅವಾಗ ಏನೇನು ಹೇಳಿ ವಡೆ ಮಾಡ್ಬೇಕು, ವಿಡಿಯೋ ಮಾಡಿದ್ರೆ ಹಾಕ್ಬೇಕಾದ್ರೆ ವಿಡಿಯೋ ಮಾಡ್ಬೇಕು.
ಈ ಕಬಾಬು
ಯಾರು ಇವಳು ಮಾಡ್ತಿದ್ದಾರೆ? ಚೆನ್ನಾಗಿಲ್ಲ. ಕಬಾಬ್ ಕಳ್ಸಿದ್ದು ಇಲ್ಗಿಲ್ಲ ಅನ್ಸರ್, ಕಬಾಬ್ ಕಳ್ಸಿರೋದು ಇವಳು ಮತ್ತೆ ಅವಳು. ಹಾಗಾಗಿ ಚೆನ್ನಾಗ್ ಆಗಿಲ್ಲ ಅಂದ್ರೆ ಅದಕ್ಕೆ ಅವರೇ responsible. ಅದು ಪ್ರೀತಿ ಜಾಸ್ತಿ, ಅದಕ್ಕೆ ಅವಳು ಇವಳು ಅಂತ ಮಾತಾಡೋದು.
ಏನ್ ತಿನ್ನಲ್ಲೇನಪ್ಪ?
ಅಲ್ಲ, ನಾನು ಮಾತಾಡೋದು.
ಅವಳ ಎಂತ ಮುದ್ದೆ ಬಸ್ಸಾರು. ಮುದ್ದೆ ಬಸ್ಸಾರು. ಮುದ್ದೆ ಬಸ್ಸಾರು.
ಎಲ್ಲರ ಮಕ್ಕ ಚೆನ್ನಾಗಿ ಸೂಪ್ರಮ್ ಸೋಪ್ ಥರ ಬರ್ತದೆ.
ಸೂಪ್ ಸೂಪ್ ಸೂಪ್. ಆಮೇಲೆ ಕಬಾಬ್ ತಿಂತ ಇರೋದು ಮಾಡಲ್ಲ, ಯಾಕಂದ್ರೆ.
ಎಲ್ಲ ಸೂಪ್ ಒಂದು ಥ್ರೋ.
ಎರಡು.
ಎಲ್ಲ ಗುಂಪಲ್ಲಿ.
ಮೀನು.
ಕ್ಯಾಮರಾಮ್ಯಾನ್ ಜೊತೆ ವಾಸುದೇವ ಅನಂತ. ಹಾಂ, ಅಂದ್ರೆ ಸುರ್ತೊಂದಿಪ್ಪೇರ್ತಾ ಸರ್ ಸರ್ ಅಂದ್ರೆ ಆಯ್ತು.
ಚಿಕನ್ ತಿನ್ಬೇಕಾದ್ರೆ ಸ್ಟೈಲಾಗಿ ಹಿಂಗೆ ಹಿಡ್ಕೊಂಡು.
ಇಲ್ಲಿಂದ. ಹಾಯ್.
ಹಾಯ್.
ನೋಡು, ಗಂಡನಿಗೆ ಒತ್ತಿ ಒತ್ತಿ ಬಳಸ್ತಿದ್ದಾಳೆ ನೋಡು. ನೋಡು, ನಾನು ಕ್ಯಾಮ್ರಾದಲ್ಲಿ ನೋಡಿದೆ, ಗಂಡನಿಗೆ ಒತ್ತಿ ಒತ್ತಿ ಬಡಿಸ್ತಿದ್ಲು.
ಕಬಾಬ್ ಫಿಶ್ ಪಡ, ಕಬಾಬ್ ಪಡ, ಖಾಲಿ ಮಲ್ಪಡು. ಬೇಡ ಬೇಡ, ಸಾಕು ಸಾಕು, ವೇಸ್ಟ್ ಮಾಡ್ತಾ ಸುಮ್ಮನೆ.
ಇತ್ತೆ ಮೊಬೈಲ್ ತೀರ್ತು ಊರ್ದ ಮಾಡ್ತೀವಿ. ಕಾವೇರ್ನ ಒಂಜಿ non veg, veg veg non veg. ಅದೇ ಅದೇ ಕೀಟ್ಲೆ ಉಂಟು ಅದು. ಕೀಟ್ಲೆಂದು ಜಾಸ್ತಿ, ಅಳೋದು ಜಾಸ್ತಿ. ಕ್ಯಾಮ್ರಾ ಆನ್ ಇದೆಯಾ?
ನೋಡೋಣ. ಕ್ಯಾಮ್ರಾ ಆನ್ ಇದೆ.
ಆನ್ ಇದೆಯಲ್ಲ, ನಾನು ರೆಡ್ ಬಟನ್ ನೋಡಿ. ಆನ್ ಇರಲಿ, ಹಿಂಗೆ ಹಿಂಗೆ ಇಟ್ಕೊಂಡಿಲ್ಲ.
ಸ್ಪೀಡ್ ಮಾಡ್ತೀನಿ.
ಯಾವ್ದ್ಯಾವ್ದು ಬೇಡ ಅದು ಕಟ್ ಮಾಡು. ಎಲ್ಲ ಕ್ಯಾಮ್ರಾ ಮಾಡಿರ್ತೀನಿ. ಹ್ಞೂ. ಏ, ಬಡ್ಸೋರು ನಗಾಡೋದಿಲ್ಲ ಮಾರ್ರೆ. ಜೋರು ನಗ್ಬೇಕಾ? ಹಾ ಹಾ ಹಾ.
ಉಪ್ಕೋಳಿ ಉಪ್ಕೋರಿ.
ಬಾರಿಗಿನ ಬಿಡು. ನುಪ್ಪಾಡ್ಲೆ ರೈಸ್ ಬೇಡ, ಅನ್ನ ಹಾಕಿ.
ಅನ್ನ ತರಕ್ ಹೋಗಿದ್ದಾರೆ. ಅಂಕಲ್ಗೆ ಏನು?
ಒಳ್ಳೆ ಅಂತ ಚಿನ್ನು ಕಬಾಬ್ ತಿಂದು ಟೇಸ್ಟ್ ನೋಡು ಮತ್ತೆ ಬೇಕು.
ಬೇಕು ಅಂತೀಯ? ಅಮ್ಮ ಅಡುಗೆ. ಈಗ ನಮ್ಮ ಪಂಕ್ತಿ.
ವಿಡಿಯೋ ಮಾಡ್ಕೊಂಡು.
ಸಾಕಲ್ಲ, ಏನೋ ಮಾಡುತ್ತೆ.
ಮಟನ್.
ಅಪ್ಪಾಜಿ ಕರೆಕ್ಟ್ ಮಾಡ್ತಾರೆ, ವಿಡಿಯೋ ಮಾಡ್ಕೊಂಡಿದ್ದೀಯ.
ಹಾಯ್, ಇದಕ್ಕೇನು ಸಾರು? ಮೀನು ಸಾರ?
ಅದಕ್ಕೆ ಚಿಕನ್ ಸಾರಲ್ಲಿ ಮಟನ್ ಗ್ರೇವಿ ಹಾಕೊಳ್ಳಿ, ಚೆನ್ನಾಗಿದೆ.
ಹೌದು.
ರೈಸಿಗೆ ಮಟನ್ ಗ್ರೇವಿ ಹಾಕೊಳ್ಳಿ.
ಸೌತೆಕಾಯಿ ಸಾರು ತಗೊಂಡು ಇಲ್ಲಿ.
ಕುಂಬಳಕಾಯಿ ಸಾರಿಲ್ಲ.
ನೀರ್ ತಗೋಬರ್ರಿ ಬೋನಾ, ನೀರ್ ತಗೋಬರ್ರ, ನೀರ್ ಕೊಡ್ಸ್ಬಾ, ನೀರ್ ಕೊಡ್ಬಾರೋ.
ವಿಡಿಯೋ ನಾಲ್ಕು ಹಾಕಿದ್ರೆ ಒಳ್ಳೇದಲ್ಲ, ತಿಂದು ಜೀರ್ಣ ಆದ್ಮೇಲೆ ನೀವು ಅಮ್ಮ ಬಂದಿರ್ತಾರೆ. ಪಾಸ್ ಮಾಡಿಟ್ಟಿರು, ಪಾಸ್ ಮಾಡಿಟ್ಟಿರು.
ಗಂಟೆ ಬಿಟ್ಟರೆ ಎರಡು ಸಲ ಮಾಡ್ಬೋದು.
ಅರವಿಂದ, ಅರವಿಂದ್.
ಫೋನ್ ಮಾಡಿಲ್ಲ ಗೋಪಾಲಣ್ಣಗೆ? ಫೋನ್ ಮಾಡಿಲ್ಲ.
ತಿಂತೀರಾ?
ತರ್ಲೆ. ಏ ಥೂ ಸಾಯಿದೆ. Thank you purpose.
ಯಾವಾಗೂ ಆರ್ಯನ್ ಚೆನ್ನಾಗಿ ವಿಡಿಯೋ ಮಾಡ್ಕೊಡ್ತಾರೆ. ಎಲ್ಲರೂ ಸಿಕ್ಕಾದ್ರೆ ಅವನೇ ಮಾಡ್ತಾರೆ ವಿಡಿಯೋ.
ಇನ್ನ ವೇಸ್ಟ್ ಆಯ್ತಲ್ಲ ಫುಲ್ಲು.
ಇಲ್ಲ ಇಲ್ಲ, ನಿಜ, ಅವ್ನು ಮಾಡ್ಕೊಡ್ತಾನೆ.
ಅಕ್ಕಿ ನಿನ್ನೆ ಮಾಡ್ತಾ ಇದ್ದಾನೆ ನಿಂತ್ಕೊಂಡು.
ನನ್ನ ಬೇಡ ಕಣೆ, ಎಲ್ಲ.
ಅಲ್ಲಿ ಬಲ, ಅಲ್ಲಿ ರೂಮ್, ಇಲ್ಲಿ ಇಲ್ಲಿ ಅಲ್ಲಿ ವೀಲ್ ಹತ್ರ.
ಇವನೇನು ಎಷ್ಟು ಸರಿ ಹಿಂದೆ ಬಿದ್ದು.
ಹಾಗೆ ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಎಲ್ಲರೂ ಆರಾಮಾಗಿ ಮಾತಾಡ್ತಾ ಕೂತಿದ್ವಿ. ನಮ್ಮ ಮನೆಯವರು, ನಮ್ಮ ಮನೆಯವ್ರ ತಂಗಿ, ಅಂಕಲ್ಲು, ಅನಿಲಣ್ಣ, ಲಕ್ಷ್ಮಿ ಅಕ್ಕ, ಹಾಗೆ ರಮಾ ಆಂಟಿ ಆಗಿರ್ಬೋದು, ಸರಸ್ವತಿ ಮತ್ತು ಅವ್ರ ಮನೆಯವರು ಎಲ್ಲರೂ ಸಹಿತ ಮಾತಾಡ್ತಾ ಕೂತಿದ್ವಿ. ಹಾಗೆಯೇ ಈ ರೀತಿ ಎಲ್ಲರೂ ಒಟ್ಟಾಗಿ ಸೇರಿ ಹಬ್ಬ ಮಾಡಿದ್ರೆ, ಒಟ್ಟಾಗಿ ವರ್ಷಕ್ಕೆ ಒಂದ್ಸರಿ ಆದರೂ ಸೇರಿದ್ರೆ ಫ್ಯಾಮಿಲಿಯಲ್ಲಿ ಎಷ್ಟು ಖುಷಿಯಾಗಿರುತ್ತಲ್ವ. ಅದು ನಾವು ಈ ಪಕ್ಷ ಟೈಮಲ್ಲಿ ಒಟ್ಟಾಗಿ ಎಲ್ಲರೂ ಸೇರಿ ಹಬ್ಬವನ್ನು ಮಾಡಿದಾಗ ಬಂದಿರುವಂಥ ಪಿತೃಗಳಿಗೂ ಸಹಿತ ಖುಷಿಯಾಗಿ ಅವರು ನಮಗೆ ಯಾವಾಗಲೂ ಹೀಗೆ ಇರಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಆದ್ದರಿಂದ ಆದಷ್ಟು ನಾವು ಒಟ್ಟಿಗೆ ಸೇರಿ ಹಬ್ಬ ಮಾಡೋದನ್ನು ಕಲಿಯೋಣ, ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.